ಮಾಧ್ಯಮದ ಸ್ನೇಹಿತರು ಕೂಡ ಸ್ವಾಗತವನ್ನು ಕೋರ್ತಾ, ಎಲ್ಲ ಮತದಾರರ ಆಶೀರ್ವಾದದಿಂದ ಸಂಸದನಾಗಿ ಆಯ್ಕೆ ಆದಮೇಲೆ ಜೂನ್ 24ಕ್ಕೆ ಪ್ರಮಾಣ ವಚನ ತೆಗೆದುಕೊಂಡಿದ್ದೆ ಸಂಸದನಾಗಿ. ಈ ತಿಂಗಳ 24ಕ್ಕೆ ಒಂದು ವರ್ಷ ಆಯಿತು. ಒಂದು ವರ್ಷ ಅವಧಿಯಲ್ಲಿ ನಾವು ಏನೇನು ಕೆಲಸ
ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ಒಂದು ವರ್ಷಗಳ ಕಾಲ ಹಲವಾರು ಅಭಿವೃದ್ಧಿ ಕಾರ್ಯಗಳು ನಡೆಯುತ್ತಿವೆ. ಸಂಸದ ಕೆ.ರಾಜಶೇಖರ್ ಹಿಟ್ನಾಳ್. ಹೌದು, ಜನರ ಆಶೀರ್ವಾದದಿಂದ 2024ರ ಜೂನ್ನಲ್ಲಿ ಸಂಸದನಾಗಿ ಆಯ್ಕೆಯಾದ ನಂತರ ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಲಾಗುತ್ತಿದೆ ಎಂದು ಕೊಪ್ಪಳ ಸಂಸದರಾದಂತಹ ಕೆ.ರಾಜಶೇಖರ್ ಬಸವರಾಜ್ ಹಿಟ್ನಾಳ್ ಹೇಳಿದರು. ಅವರು ಶುಕ್ರವಾರ ಕೊಪ್ಪಳ ಜಿಲ್ಲಾಡಳಿತದ ಭವನದಲ್ಲಿರುವಂತಹ ಲೋಕಸಭಾ ಸದಸ್ಯರ ಕಚೇರಿಯಲ್ಲಿ ತಾವು ಸಂಸದರಾಗಿ ಒಂದು ವರ್ಷ ಪೂರೈಸಿರುವ ಹಿನ್ನೆಲೆಯಲ್ಲಿ ಈ ಅವಧಿಯಲ್ಲಿ ಮಾಡಿದ ಅಭಿವೃದ್ಧಿ ಕಾರ್ಯಕ್ರಮಗಳ ಕುರಿತು ಮಾಹಿತಿ ನೀಡಲು ಕರೆದಂತಹ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಎನ್‌ಎಚ್‌ಎಐ ರಸ್ತೆಗಳಲ್ಲಿ ಕೆಲವು ಸಮಸ್ಯೆಗಳಿದ್ದು, ವಿಶೇಷವಾಗಿ ಎನ್‌ಎಚ್-50ಯಲ್ಲಿ ಟೋಲ್‌ಗೇಟ್ನಿಂದ ಟನಲ್ ಬಳಿ ಬಹಳಷ್ಟು ಅಪಘಾತಗಳಾಗುತ್ತಿದ್ವು. ಇದರಿಂದ ಪ್ರತಿ ವರ್ಷ 100 ಜನರ ಸಾವು ಉಂಟಾಗುತ್ತಿತ್ತು. ಈ ಸಮಸ್ಯೆಯನ್ನ ತಡೆಯಲು ಓವರ್ ಬ್ರಿಡ್ಜ್ ಮಾಡಬೇಕೆಂದು ಮಾಜಿ ಸಂಸದರಾದಂತಹ ಕರಡಿ ಸಂಗಣ್ಣವರ್ ಪ್ರಯತ್ನ ಮಾಡಿದರು. ನಾನು ಸಂಸದನಾದ ನಂತರ ಟೆಂಡರ್ ಮಾಡಿಸಿ ಹೊಸಲಿಂಗಾಪುರ ಕ್ರಾಸ್, ಹೊಸಳ್ಳಿ ಕ್ರಾಸ್, ಹಿಟ್ನಾಳ್ ಕ್ರಾಸ್, ಮೆತ್ಗಲ್ ಕ್ರಾಸ್ ಸೇರಿದಂತೆ ರೂಪಾಯಿ 1190 ಲಕ್ಷಗಳ ಅನುದಾನದಲ್ಲಿ 4 ಫ್ಲೈಓವರ್ ನಿರ್ಮಾಣ ಮಾಡಲಾಗುತ್ತಿದ್ದು, ಕಾಮಗಾರಿ ಪ್ರಗತಿಯಲ್ಲಿದೆ. ಪ್ರಸ್ತುತ ಅಪಘಾತ ಪ್ರಮಾಣ ಶೇಕಡ 70ರಷ್ಟು ಕಡಿಮೆಯಾಗಿದ್ದು, ರಸ್ತೆ ಅಪಘಾತ ಪ್ರಮಾಣವನ್ನು ಶೂನ್ಯಕ್ಕೆ ತರುವ ಪ್ರಯತ್ನ ಮಾಡಲಾಗುವುದು. ರಾಷ್ಟ್ರೀಯ ಹೆದ್ದಾರಿ 50ರಲ್ಲಿ ರಸ್ತೆ ಅಪಘಾತಗಳನ್ನು ತಡೆಗಟ್ಟಲು ವಾಹನ ವೇಗ ನಿಯಂತ್ರಣ ಮಾಡಲು ಸೆಕ್ಯೂರಿಟಿ ಸಿಸ್ಟಮ್ ಮತ್ತು ಸಿಸಿಟಿವಿ ಅಳವಡಿಕೆಗಾಗಿ ಕೇಂದ್ರ ಸಾರಿಗೆ ಸಚಿವರಾದಂತಹ ನಿತಿನ್ ಗಡ್ಕರಿ ಅವರಿಗೆ ಮನವಿ ಮಾಡಿದ್ದು, ಇದಕ್ಕಾಗಿ ರೂಪಾಯಿ 2 ಕೋಟಿಗಳನ್ನು ಮಂಜೂರು ಮಾಡಿದ ಕೇಂದ್ರ ರಸ್ತೆ ಸಾರಿಗೆ ಸಚಿವರಿಗೆ ಅಭಿನಂದನೆಯನ್ನ ಸಲ್ಲಿಸಲು ಬಯಸುತ್ತೇನೆ. ಈ ಕಾಮಗಾರಿಗಳು ಪ್ರಗತಿಯಲ್ಲಿವೆ ಎಂದು ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಸಂಸದರ ಆಪ್ತ ಸಹಾಯಕರಾದಂತಹ ಅರುಣ್ ವೀರಭದ್ರಪ್ಪ ನಾಯಕ್, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಸಹಾಯಕ ನಿರ್ದೇಶಕ ಡಾಕ್ಟರ್ ಸುರೇಶ್ ಜಿ ಸೇರಿದಂತೆ ವಿವಿಧ ಪ್ರತಿನಿಧಿಗಳು ಹಾಗೂ ಸಂಪರ್ಕ ಮಾಧ್ಯಮ ಮುಂತಾದವರು ಉಪಸ್ಥಿತರಿದ್ದರು. ಜ್ಞಾನಪ್ಪ ಎಚ್ ದ್ಯಾವನ್ನವರ್, ಕೊಪ್ಪಳ ಜಿಲ್ಲಾ ವರದಿಗಾರರು, JAI BHIM NEWS 24x7. ಇದು ಬಹುಜನರ ನ್ಯಾಯಕ್ಕಾಗಿ.
ಮತ್ತು ರಾಜ್ಯ ಸರ್ಕಾರ ಒಪ್ಪಂದ ಆಗಿತ್ತು, 50-50 ಅಂತೇಳಿ ರಾಜ್ಯ ಸರ್ಕಾರದವ್ರು 50% ಕೊಟ್ಬಿಟ್ಟಿದ್ರು. ಅಂತ ಕೇಂದ್ರ ಸರ್ಕಾರ ಕಾಮಗಾರಿ ಮಾಡಿದ ಮುಂದೆ ಲ್ಯಾಂಡ್ ಅಕ್ವಿಷನ್ ಹೋದ್ರು. ಅದಾದ್ಮೇಲೆ ಲ್ಯಾಂಡ್ ಅಕ್ವಿಷನ್ 50% ರಾಜ್ಯ ಸರ್ಕಾರ ಕೊಡಕ್ಕೆ ಒಪ್ಲಿಲ್ಲ. ಆ ಪ್ರಾಜೆಕ್ಟ್ ಎಷ್ಟು ಬೇಕಿತ್ತು ನಾವು ಕೊಟ್ಟಿದ್ದೀವಿ ಅಂತೇಳಿ ರಾಜ್ಯ ಸರ್ಕಾರದವ್ರು ನಾವು ಕೊಡಲ್ಲ ಅಂತ ಹೇಳಿದ ಮೇಲೆ ಕೇಂದ್ರ ಸರ್ಕಾರದಿಂದಾನೆ ಈಗ 100% ಎಲ್ಲ ಲ್ಯಾಂಡ್ ಅಕ್ವಿಷನ್ ಕೂಡ ಕೇಂದ್ರ ಸರ್ಕಾರ ಕೊಡುತ್ತೆ. ಈಗ ಈ ವರ್ಷದಿಂದ ಅದನ್ನ ಆಕ್ಟ್ ಮಾಡಿದ್ದಾರೆ ಅವರು. ಕೇಂದ್ರ ಸರ್ಕಾರನ ಕೊಡುತ್ತೆ, ಅದ್ರಲ್ಲಿ ಕಳಿಸ್ಬೇಕಂತ ಹೇಳಿದ್ವಿ. ಮೊನ್ನೆ ಕೂಡ ಒಂದು ಕ್ವಾರಿಯಾಗಿ ಕಳಿಸಿದ್ರು. ನಾನು ಮೊನ್ನೆ CEO ನಿನ್ನೆ ತಾನೇ ಮಾತಾಡಿದ್ದೀನಿ. ಮಾತಾಡಿ ರೈಲ್ವೆ ಬೋರ್ಡಿಗೆ ಕಳಿಸಿ ಅದು ಹಣ ತರಿಸ್ಕೊಡ್ಬೇಕಂತ ಹೇಳಿ ಸುಮಾರು 4.5 ಕೋಟಿ ಎಷ್ಟು ಆಗಿದೆ, ಅದು ಕರೆಕ್ಟ್ ಫಿಗರ್ ನೆನಪಿಲ್ಲ. ಅದನ್ನು ಕೂಡ ನಾನು ರೈಲ್ವೆ ಬೋರ್ಡಿಗೆ ಬರೆದು ತರಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದು ಬಂದ ತಕ್ಷಣ ಟೆಂಡರ್ ಆಗುತ್ತೆ, ಕಾಮಗಾರಿ ಪ್ರಾರಂಭ ಆಗುತ್ತೆ.
ಸರಿಯಾ?
ನಮ್ಮ ಸಿಟಿ ಸೆಂಟರ್ ರೋಡ್ ಅದು ಏನಾಗೈತಿ, last time one time improvement ಅಲ್ಲಿ ಇದು ಆಲ್ರೆಡಿ ರೋಡ್ ಆಗಿಬಿಟ್ಟಿದೆ, 8 ಕಿಲೋಮೀಟರ್ ಆಗಿಬಿಟ್ಟಿದೆ. ಆ ಕಡೆ ಒಂದು, ಈ ಕಡೆ 1.5 ಕಿಲೋಮೀಟರ್, ಆ ಕಡೆ 2 ಕಿಲೋಮೀಟರ್. ಅದರಲ್ಲಿ ರಿವರ್ ಬ್ರಿಡ್ಜ್ ಕೂಡ ಬರುತ್ತೆ. ಅದು ಸುಮಾರು ಈಗ 45 ಕೋಟಿ ರೂಪಾಯಿ. ನಾನು ಅದನ್ನ ಅದು ಏನಾಗ್ಬಿಟ್ಟಿದೆ, ಅದು NHA ಪಾಲಿಸಿಯಲ್ಲಿ ಒನ್ ಟೈಮ್ ಇಂಪ್ರೂವ್ಮೆಂಟ್ ಅಲ್ಲಿ ಒಂದೇ ಸರಿ ಮಾಡ್ಬೇಕು ಅನ್ನೋದೈತೆ. ಅದಾದ್ಮೇಲೆ ನಾನು ಗಡ್ಕರಿ ಅವರಿಗೆ ರಿಕ್ವೆಸ್ಟ್ ಮಾಡಿ ಸ್ಪೆಷಲ್ ಕೇಸ್ ಅಂತ ಕನ್ಸಿಡರ್ ಮಾಡಿ ಕೊಡ್ಬೇಕಂತ ಹೇಳಿ ಹೇಳಿದ ಮೇಲೆ ಅವರು ಕೂಡ ಒಪ್ಕೊಂಡು ಕಳಿಸಿದ್ರು. ಯಾರೋ ಗಡ್ಕರಿ ಸಾಹೇಬರು DPR ತರಿಸ್ಕೊಳ್ಳಿ. DPR ಈಗ ಸೆಂಟ್ರಲ್ ಗೌರ್ಮೆಂಟ್ ಸೆಕ್ರೆಟರಿ ಅವ್ರ ಕಡೆ ಐತಿ. ಅವ್ರು ಸೆಂಟ್ರಲ್ ಗೌರ್ಮೆಂಟ್ ಸೆಕ್ರೆಟರಿ ಮೊನ್ನೆ ಕೂಡ ಮತ್ತೆ ಅವರು ಅದನ್ನೇ ಬರೆದಿದ್ದಾರೆ. ಮೊನ್ನೆ ಇದು ಒನ್ ಟೈಮ್ ಇಂಪ್ರೂವ್ಮೆಂಟ್ ಆಗೈತೆ ಅಂತ ಹೇಳಿ ನಾನು ನನ್ನ ಫೈಲ್ ಅಲ್ಲೇ ಇರಲಿ, ಹೋಲ್ಡ್ ಮಾಡ್ಲಿಕ್ಕೆ ಹೇಳಿದೀನಿ, ರಿಪ್ಲೈ ಬರಿಬೇಡ್ರಿ ಅಂತ ಹೇಳಿದೀನಿ. ಮತ್ತೆ ಗಡ್ಕರಿ ಸಾಹೇಬ್ ಕಡೆಯಿಂದ ಬರೆಸಿ ಅದೇ 45 ಕೋಟಿ ರೂಪಾಯಿ ಆ ಬ್ರಿಡ್ಜ್ ಒಂದು ಇನ್ನೊಂದು ಬ್ರಿಡ್ಜ್ ಆಗಬೇಕು, ಪ್ಲಸ್ 2 ಅಪ್ರೋಚ್ ಆಗ್ಬೇಕು, ಅದು ಮಾಡೋಂಥ ಕೆಲಸ ಮಾಡಿಸ್ತೀನಿ.